ಪಾಂಡವಪುರ ತಾಲೂಕು ಶ್ರಮಿಕ ಛಾಯಾಗ್ರಾಹಕರ ಸಂಘದ ನೂತನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಸರಳವಾಗಿ ಪಾಂಡವಪುರದ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಡೆಯಿತು. ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದ ಗುಡ್ಡಪ್ಪರವರಾದ ಶ್ರೀ ಶ್ಯಾಮಸುಂದರ್ ರವರು ಸಂಘದ ಛಾಯಾಗ್ರಾಹಕರಿಗೆ ಕ್ಯಾಲೆಂಡರ್ ನೀಡುವ ಮುಖಾಂತರ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದರು.
ನೋಡಿ, ಬಂದಿಲ್ವೇ ಈಗ ಅಲ್ಲಿ?
ಯಾಕೆ ಆ ಕಲ್ಪನೆ ಮಾಡ್ಕೊತೀರಿ? ಎಲ್ಲರಿಗೂ ಪ್ರಶಸ್ತಿ ಸಿಗ್ತಾ ಇದೆ ಅಂತ ನೀವು ಕಲ್ಪನೆ ಮಾಡ್ಕೊತೀರಿ.
ಮುಳ್ಳೇಣ ಬತ್ತಾ.
ಅದಿ ಕುಡಿದ್ಬಿಟ್ಟಾರೆ ಚೆನ್ನಾಗಿ.
ದೇವಸ್ಥಾನಕ್ಕೂ ಬರ್ತಾನೆ, ಬಟ್ ಇಲ್ಲಿ ನಾವು ಈ ಪ್ರೋಗ್ರಾಮ್ಗೆ ಬರೀತೀರ ಅವನು.
ಗಂಟೆ ಇದಾರ್ಬೇಕು
ಓಕೆ, ನಮ್ಮ ಸಾನ್ನಿಧ್ಯದಲ್ಲಿ ಈ ಶ್ರಮಿಕ ಛಾಯಾಗ್ರಾಹಕರ ಸಂಘದವರು ಬಹಳ ದಿನಗಳಿಂದ ತಮ್ಮ ಯಾವುದೇ ಸಣ್ಣ ಪುಟ್ಟ ಕಾರ್ಯಕ್ರಮಗಳಾದರೂ ತಮ್ಮ ಬಹಳ ಉದ್ದೇಶದಿಂದ ಪರಮಾತ್ಮನಲ್ಲಿ ಬಂದು ಬೇಡಿ ಅವರಿಂದ ಒಂದು ಆಶೀರ್ವಾದನ ಪಡೆದುಕೊಂಡು ನಮ್ಮಿಂದ ಇಲ್ಲೊಂದು ಸಣ್ಣ ಸಣ್ಣದಾದಂಥ ಕಾರ್ಯಗಳನ್ನು ಮಾಡುತ್ತಾ ನಮ್ಮ ದೇವಸ್ಥಾನದ ವತಿಯಲ್ಲಿ ಅವರು ಯಾವುದೇ ಕೆಲಸ ಕಾರ್ಯಗಳಿದ್ದರೂ ಸಹ ಬಂದು ಇಲ್ಲಿ ಸೇವೆಯನ್ನು ಮಾಡುತ್ತಾ ದೇವಸ್ಥಾನಕ್ಕೆ ಒಂದು ಶ್ರಮದಾನ ಮಾಡ್ತಾ ಇದ್ದಾರೆ. ಹಾಗೂ ಅವರ ಒಂದು ಶ್ರಮಿಕ ಛಾಯಾಗ್ರಾಹಕರ ಸಂಘದ ವತಿಯಿಂದ ಅವರು ಬಡ್ಡಿ ಬಿಡದಿ ಬಿಡತಕ್ಕಂತಹ ಕ್ಯಾಲೆಂಡರ್ಗಳನ್ನ ಇಂದು ಎಲ್ಲರಿಗೂ ಬಿಡುಗಡೆ ಮಾಡ್ತಾ ಇದ್ದಾರೆ ಹೊಸ ವರ್ಷದಲ್ಲಿ. ಹಾಗೆ ಅವರೆಲ್ಲರಿಗೂ ಆ ಸಂಘದ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರು ಎಲ್ಲರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಬಯಸಿ ಅವ್ರಿಗೆಲ್ಲರಿಗೂ ನನ್ನ ಆಶೀರ್ವಾದ ಕೊಟ್ಟು ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಅವರು ಇನ್ನೂ ಆರೋಗ್ಯವಂತರಾಗಿ ಇರಲಿ, ಅವರ ಕುಟುಂಬವರುಗಳು ಸಂತೋಷದಿಂದ ಇರಲಿ ಅಂತ ನಾನು ಬೇಡ್ತಾ ಆ ಭಗವಂತ ಶನೇಶ್ವರನಿಗೆ ನಾನು ನಿವೇದನೆ ಮಾಡ್ಕೊಳ್ತೀನಿ.
ಶ್ರಮಿಕ ಛಾಯಾಗ್ರಾಹಕರ ಸಂಘದ ಗೌರವ ಸಲಹೆಗಾರರಾದ ನರೇಂದ್ರ ಬಾಬು ಚಲನ ರವರು ಮಾತನಾಡಿ, ಪಾಂಡವಪುರ ತಾಲೂಕಿನ ಎಲ್ಲ ಛಾಯಾಗ್ರಾಹಕರಿಗೆ ಶುಭವಾಗಲಿ ಎಂದರು.
ಶ್ರಮಿಕ ಛಾಯಾಗ್ರಾಹಕರ ಸಂಘದ ದಿನಚರಿ ಯಾವುದಂದ್ರೆ ಕ್ಯಾಲೆಂಡರ್ನ ನಮ್ಮ ಶನೇಶ್ವರ ದೇವಸ್ಥಾನದ ಗುಡ್ಡಪ್ಪರಾದ ಶ್ಯಾಮ್ ಕುಮಾರ್ ಅವರು ಬಿಡುಗಡೆ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಶ್ರಮಿಕ ಛಾಯಾಗ್ರಾಹಕರ ಸಂಘದ ಗೌರವ ಅಧ್ಯಕ್ಷರಾದ ರಾಘವ ಟಿಬಿ ರವರು ಮಾತನಾಡಿ, ಶ್ರಮಿಕ ಛಾಯಾಗ್ರಾಹಕರ ಸಂಘದ ಎಲ್ಲ ಛಾಯಾಗ್ರಾಹಕರಿಗೆ ವರ್ಷಪೂರ್ತಿ ಕೈತುಂಬ ಕೆಲಸ ಸಿಕ್ಕಿ ಅಭಿವೃದ್ಧಿ ಹೊಂದಲಿ ಎಂದು ನೂತನ ವರ್ಷದ ಶುಭ ಹಾರೈಸಿದರು.
ಎಲ್ಲರಿಗೂ, ಛಾಯಾಗ್ರಾಹಕರ ವೃತ್ತಿ ಬಾಂಧವರೆಲ್ಲರಿಗೂ ಒಳ್ಳೆಯದಾಗಲಿ, ಹೊಸ ವರ್ಷದ ಶುಭಾಶಯಗಳು. ಅದ್ರ ಜೊತೆಗೆ ಒಳ್ಳೆ ವ್ಯಾಪಾರ ಆಗಲಿ, ಎಲ್ಲರಿಗೂ ಚೆನ್ನಾಗಿ ಬಾಳಿ ಬದುಕಲಿ ಇದರಿಂದ ಅಂತೇಳಿ ಹಾರೈಸ್ತೀನಿ ನಾನು ಹೊಸ ವರ್ಷದಲ್ಲಿ.
ಸಂಘದ ಸಹ ಕಾರ್ಯದರ್ಶಿ ಕೃಷ್ಣಪ್ಪರವರು ಮಾತನಾಡಿ, ತಾಲೂಕಿನ ಎಲ್ಲ ಛಾಯಾಗ್ರಾಹಕರಿಗೆ ಹೊಸ ವರ್ಷದ ಶುಭಾಶಯವನ್ನು ತಿಳಿಸಿದರು.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಶ್ರಮ ಗ್ರಾಹಕರು ಅತಿ ಹೆಚ್ಚಿಗೆ ವಹಿವಾಟು ಎಲ್ಲ ನಡೆಸಲಿ, ಅಭಿವೃದ್ಧಿ ಹೊಂದಲಿ.
ಹತ್ರ
ಹತ್ರ.
ಪಾಂಡವಪುರ ತಾಲೂಕಿನ ಎಲ್ಲ ಛಾಯಾಗ್ರಾಹಕರಿಗೆ ನೂತನ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ಈ ದಿನ ನಮ್ಮ ಪಾಂಡವಪುರದ ಶ್ರೀ ಶನಿದೇವರ ದೇವಸ್ಥಾನದ ಗುಡ್ಡಪ್ಪವರ ಕೈಯಲ್ಲಿ ನಮ್ಮ ಶ್ರಮಿಕ ಛಾಯಾಗ್ರಾಹಕರ ಸಂಘದ ನೂತನ ಕ್ಯಾಲೆಂಡರ್ ಬಿಡುಗಡೆ ಮಾಡಿಸಿದ್ದೇವೆ. ಇನ್ನು ಮು- ಈ ಪ್ರ- ಈ ವರ್ಷ ಪೂರ್ತಿ ಛಾಯಾಗ್ರಾಹಕರಿಗೆ ಕೈತುಂಬ ಕೆಲಸ ಸಿಕ್ಕಿ ಅಭಿವೃದ್ಧಿ ಹೊಂದಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಛಾಯಾಗ್ರಾಹಕರಾದ ಪತ್ರಕರ್ತರು ರಘುವೀರ್ ಸೇರಿದಂತೆ ಸಂಘದ ಉಪಾಧ್ಯಕ್ಷರಾದ ಕೆಸಿ ನಾಗೇಶ್ ಕ್ಯಾತನಹಳ್ಳಿ, ಸಂಘಟನಾ ಕಾರ್ಯದರ್ಶಿ ಮಹೇಶ್ ಜಾಂಟಿ, ನಿರ್ದೇಶಕರಾದ ಅಶೋಕ್ ದೇವ್, ಸದಸ್ಯರಾದ ಅಭಿಲಾಷ್, ಅಪ್ಪು, ಮಂಜು ಉಪಸ್ಥಿತರಿದ್ದರು.